ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈರುಳ್ಳಿನ ಕಟ್ ಮಾಡೋದು ಅಂದರೆ ಕೆಲವೊಬ್ಬರಿಗೆ ತುಂಬಾ ಕಷ್ಟ, ಅದರಲ್ಲಿ ನಾನು ಕೂಡ ಒಬ್ಬಳು. ಸೊ ಯಾಕೆ ಅಂತ ಅಂದರೆ ಈರುಳ್ಳಿನ ಸಿಪ್ ಈರುಳ್ಳಿ ಸಿಪ್ಪೆ ಸುಲಿಬೇಕಾದ್ರೇ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಆವಾಗ ಕಷ್ಟ ಅಂತ ಅನಿಸುತ್ತೆ. ಕೆಲವೊಬ್ರಿಗಂತೂ ಫುಲ್ಲು ರಿಯಲಿಟಿಯಾಗಿ ಅಳ್ತಾ ಇದ್ದಾರೆ ಅನ್ನೋ ರೇಂಜಿಗೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆಲ್ಲರಿಗೂ ಈ ಟಿಪ್ಸು ಖಂಡಿತ ಯೂಸ್ ಆಗುತ್ತೆ. ನನಗೂ ಕೂಡ ತುಂಬಾ ಯೂಸ್ಫುಲ್ ಆಗಿದೆ ಈ ಟಿಪ್ ಬಂದು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈರುಳ್ಳಿನ ಸಿಪ್ಪೆ ಎಲ್ಲ ಸುಲಿದು ಅದನ್ನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಒಂದು ಬೌಲ್ನಲ್ಲಿ ನೀರು ತಗೊಂಡು ಕಟ್ ಮಾಡಿರುವಂಥ ಈರುಳ್ಳಿನ, ಅಂದರೆ ಪೂರ್ತಿಯಾಗಿ ಕಟ್ ಮಾಡಬಾರ್ದು, ಒಂದು ಈರುಳ್ಳಿನ ಎರಡು ಭಾಗ ಮಾಡಿ ಇಟ್ಕೊಂಡು ಅದರಲ್ಲಿ ಮಧ್ಯ ತಿರುಳು ಏನಿರುತ್ತೋ ಅದನ್ನು ರಿಮೂವ್ ಮಾಡಿ ಒಂದು ಬೌಲ್ನಲ್ಲಿ ನೀರು ತಗೊಂಡು ಆ ನೀರಿನಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕಿ ಒಂದು ಎರಡರಿಂದ ಐದು ನಿಮಿಷ ಬಿಟ್ಟು ಆಮೇಲೆ ಈರುಳ್ಳಿನ ಕಟ್ ಮಾಡೋದ್ರಿಂದ ಯಾವುದೇ ರೀತಿ ಕಣ್ಣುರಿ ಬರೋದಿಲ್ಲ. ಆ್ಯಂಡ್ ಯಾ ಅಳುವಂಥ ಈರುಳ್ಳಿನ ಕಟ್ ಮಾಡಬೇಕು ಅಂತ ಅಳು ಅಳುವಂಥ ಸಿಚುಯೇಷನ್ಸ್ ಕೂಡ ಬರೋದಿಲ್ಲ. ಸೊ ಇದು ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ಸೊ ಹಾಗಾಗಿ ಈ ವಿಡಿಯೋ ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದು ತುಂಬಾ ತುಂಬ ಅಂದರೆ ತುಂಬಾ ಈಸಿ ಆದ ಟಿಪ್ಸ್ ಇದು. ಸೊ ಈ ಟಿಪ್ಸ್ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye.